कांग्रेस पार्टी के, मुख्यमंत्री सिद्धरामಯ್ಯ की, DK Shivakumar की, DK Shivakumar की, कांग्रेस पार्टी के, कांग्रेस पार्टी के।
बोलो श्री राहुल गांधी की, बोलो राहुल गांधी के, बोलो मल्लिकार्जुन खड़गे के, बोलो सोनिया गांधी के, बोलो प्रियंका गांधी के, बोलो सिद्धरामಯ್ಯ के, बोलो DK Shivakumar के, बोलो ಕಾಂಗ್ರೆಸ್. ಕರ್ನಾಟಕದಲ್ಲಿ ಉಪಚುನಾವಣೆ ನಡೆದಿದೆ. ಇವತ್ತು ಸಿದ್ದರಾಮಯ್ಯ ನೇತೃತ್ವದಲ್ಲಿ, DK Shivakumar ಅವರ ನೇತೃತ್ವದಲ್ಲಿ, ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಇವತ್ತು ಚುನಾವಣೆ ನಡೆದಿದೆ. ಬಹಳಷ್ಟು ಸಂತೋಷ ಆಗಿದೆ. ಇವತ್ತು ಎರಡು ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳು ಇವತ್ತು ಹೀನಾಯವಾಗಿ ಸೋತಿದ್ದಾರೆ. ಇದು ಕರ್ನಾಟಕದ ಜನತೆ ಇವತ್ತು ಬಿಜೆಪಿಯವರಿಗೆ ಮತ್ತು JDSಗಳಿಗೆ ದಿಟ್ಟವಾದ ಉತ್ತರವನ್ನು ಕೊಟ್ಟಿದ್ದಾರೆ. ಇವತ್ತು ಬೇಕಾದಷ್ಟು ಜನಪರ ಯೋಜನೆಗಳನ್ನು ನಮ್ಮ ಮುಖ್ಯಮಂತ್ರಿ ನೀಡಿದರೂ ಕೂಡ ಅಪಪ್ರಚಾರದಲ್ಲಿ, ನಿರಂತರವಾಗಿ ಅಪಪ್ರಚಾರದಲ್ಲಿ ಕೇಂದ್ರದ ಹಣವನ್ನು ನಿಯೋಗಿಸಿ ಇವತ್ತು ಕರ್ನಾಟಕದ ಯೋಜನೆಗಳನ್ನು ಸುಳ್ಳು ಎಂಬ ಬಿಂಬಿಸುವಲ್ಲಿ, ಜನರಲ್ಲಿ ಒಂದು ವಿಷ ಬೀಜ ಮುಟ್ಟಿಸುವ ರೀತಿಯಲ್ಲಿ ಇವತ್ತು ಕೇಂದ್ರದ ಎಲ್ಲ ಮಂತ್ರಿಗಳು ಕರ್ನಾಟಕಕ್ಕೆ ಬಂದು ಸುಳ್ಳು ಹೇಳಿ ಇವತ್ತು DK Shivakumar ಅವರು ಸಿದ್ದರಾಮಯ್ಯನವರು ಮೂರ್ಖನನ್ನಾಗಿ ಮಾಡಿದ್ದಾರೆ. ಆದರೆ ಇವತ್ತು ಕರ್ನಾಟಕದ ಜನತೆ ಯಾವುದನ್ನು ಕಿವಿ ಕೊಡದೆ ಇವತ್ತು ದಕ್ಷವಾದ ಮೂರು ಅಭ್ಯರ್ಥಿಗಳನ್ನು ಇವತ್ತು ಗೆಲ್ಲಿಸಿಕೊಟ್ಟಿದ್ದಾರೆ. ವಿಶೇಷವಾಗಿ ಕರ್ನಾಟಕದ ಜನತೆಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ಏನು BJP ಅವರ ಸ್ಲೋಗನ್ ಇದೆ, ಕಾಂಗ್ರೆಸ್ ಮುಕ್ತ ಏನು ಮಾಡಲಿಕ್ಕೆ ಹೋಗ್ತೇವೆ ಅಂತ ಹೇಳಿದ್ರೆ, ಇವತ್ತು ಇದಕ್ಕೆಲ್ಲ ಜನತೆ ಉತ್ತರವನ್ನು ಕೊಟ್ಟಿದ್ದಾರೆ. ಇವತ್ತು ಯಾವತ್ತೂ ಕೂಡ ಕಾಂಗ್ರೆಸ್ ಅನ್ನು ಮುಕ್ತ ಕರ್ನಾಟಕ ಅಥವಾ ಮುಕ್ತ ದೇಶವನ್ನು ಮಾಡಲಿಕ್ಕೆ ಇವತ್ತು ಅಸಾಧ್ಯ ಅಂತ ಹೇಳಲಿಕ್ಕೆ ಇವತ್ತು ಜನರು ದಿಟ್ಟವಾದ ಉತ್ತರವನ್ನು ಕೊಟ್ಟಿದ್ದಾರೆ. ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತೇನೆ.
ಕರ್ನಾಟಕದ ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಉಪಚುನಾವಣೆ ನಡೆದಿದೆ. ಖಂಡಿತವಾಗಿಯೂ ಜನರು ಕರ್ನಾಟಕ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಮತ್ತು DKಶಿ ಅವರ ನೇತೃತ್ವದ ಸರ್ಕಾರಕ್ಕೆ ಆಶೀರ್ವಾದವನ್ನು ಮಾಡಿದ್ದಾರೆ, ಬೆಂಬಲವನ್ನು ಕೊಟ್ಟಿದ್ದಾರೆ. ಯಾವ ಚಿಂತನೆಗಳಲ್ಲಿ ಬಿಜೆಪಿಯವರು ನಮ್ಮ ಮೂರು ಕ್ಷೇತ್ರಗಳು ಬರ್ತದೆ, ನಾವು ಮೂರು ಕ್ಷೇತ್ರಗಳಲ್ಲಿ ವಿನ್ ಆಗ್ತೇವೆ ಅಂತ ಹೇಳಿ ಮಾತಾಡ್ತಿದ್ರು, ಆ ಎಲ್ಲ ಅವರ ಹೇಳಿಕೆಗಳನ್ನು ಸುಳ್ಳು ಮಾಡಿ ಜನ ತಕ್ಕವಾದ ಶಾಸ್ತಿಯನ್ನು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ, ಕರ್ನಾಟಕದ ಜನತೆಗೆ ನಾನು ವಿಶೇಷವಾಗಿ ಕೃತಜ್ಞತೆಗಳನ್ನು ಮತ್ತು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮೆಲ್ಲರ ನೆಚ್ಚಿನ ನಾಯಕಿ ಪ್ರಿಯಾಂಕಾ ಗಾಂಧಿ ಅವರು ಅತ್ಯಧಿಕ ಬಹುಮತದಿಂದ ಆಯ್ಕೆಯಾದದ್ದು, ಇದು ಒಂದು ನಮ್ಮ ದೇಶದ ರಾಜಕೀಯದಲ್ಲಿ ಒಂದು ದಿಕ್ಸೂಚಿ. ರಾಜಕೀಯ ಹಿನ್ನೆಲೆಯಲ್ಲಿ ಬಂದ ಪ್ರಿಯಾಂಕಾ ಗಾಂಧಿ ಅವರು ಮುಂದಿನ ಯಾವುದೇ ನೇತೃತ್ವವನ್ನು ನಮ್ಮ ಸರ್ಕಾರದ, ನಮ್ಮ ಪಕ್ಷದ ನೇತೃತ್ವವನ್ನು ವಹಿಸಿಕೊಳ್ಳಲಿಕ್ಕೆ ದಿಟ್ಟರಾಗಿ ಮುಂದೆ ಬಂದಿದ್ದಾರೆ.
ಮಹಿಳೆಯರಿಗೆ ಶಕ್ತಿ.
ಮಹಿಳೆಯರಿಗೆ ಶಕ್ತಿಯನ್ನು ತುಂಬಿದ್ದಾರೆ. ಅವರ ವಯನಾಡು ಜನತೆಗೆ ಸಹ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಮತ್ತು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ಮತ್ತೆ ರಾಜ್ಯದಲ್ಲಿ ಗ್ಯಾರಂಟಿಗಳನ್ನು ಸತತವಾಗಿ ಟೀಕೆ ಮಾಡಿದ್ರು.
ರಾಜ್ಯದಲ್ಲಿ ಗ್ಯಾರಂಟಿಗಳನ್ನು ಸತತವಾಗಿ ಟೀಕೆ ಮಾಡುವುದರೊಂದಿಗೆ ವಕ್ಫ್, ಮೂಡ ಈ ಎಲ್ಲ ವಿಷಯಗಳನ್ನು ಎತ್ತಿ ತಂದು ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ, ಕರ್ನಾಟಕದ ಆ ಮೂರು ಉಪಚುನಾವಣೆ ಕ್ಷೇತ್ರಗಳನ್ನು ಸೋಲಿಸಲಿಕ್ಕೆ ಏನೆಲ್ಲ ಗಿಮಿಕ್ ಮಾಡಬೇಕು ಎಲ್ಲವನ್ನು ವಿರೋಧ ಪಕ್ಷದ ನಾಯಕರು ಎಲ್ಲವನ್ನು ಇದನ್ನು ಮಾಡಿದ್ದಾರೆ. ಆದ್ರೆ ಅದೆಲ್ಲವನ್ನು ಜನ ಇವತ್ತು ದಿಟ್ಟವಾದ ಉತ್ತರವನ್ನು ಕೊಡುವುದರ ಮೂಲಕ ಅವರನ್ನು ಬದಿಗೆ ತಳ್ಳಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡುತ್ತಾ,
ಸಿಎಂ ಮಕ್ಕಳಿದು ಡಿಫೀಟ್, ಅದು ನಾವು ಮಹಿಳೆಯರನ್ನು ಸ್ವಾಗತ ಮಾಡ್ತೇವೆ ಜನರ ಆದೇಶ.
ಅದೇ ಅಲ್ಲಿ ಎಲ್ಲಿ ನಮ್ಮ ಉಪಚುನಾವಣೆಯ ಪ್ರದೇಶಗಳಲ್ಲಿ ಎಲ್ಲ ನಮ್ಮ ನಾಯಕರುಗಳು ಸತತವಾಗಿ ಕೆಲಸವನ್ನು ಮಾಡಿ ಪಕ್ಷದ ಗೆಲುವಿಗೆ ಶ್ರಮಿಸಿದ್ದಾರೆ. ಎಲ್ಲ ನಮ್ಮ ನಾಯಕರುಗಳಿಗೆ ಉಡುಪಿಯ ಜಿಲ್ಲಾ ಕಾಂಗ್ರೆಸ್ ಹಾಗೂ ಉಡುಪಿಯ ಪರವಾಗಿ ಹಾರ್ದಿಕವಾದ ಅಭಿನಂದನೆಗಳನ್ನು ಮತ್ತು ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ.
Thank you.